ಆಮೇಲೆ ಸುಮ್ಮನೆ ಹಾರನ್ ಹೊಡೆಯೋದು, ಬಿ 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 ಅಂತಾನೆ. ಅದು ಏನಂತ ಅರ್ಥ ಆಗಲ್ಲ. ಆದ್ರೆ ಆ ಜಾಗ ಅವನು ಹೋದ್ರೆ ಆಟ ನೋಡು ಹಿಂಗ್ ಅಂತಾನೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಹಿಂಗೆ ಬಂದ್ಬಿಟ್ಟು ಗಿಡ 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 ಅಂದ್ಬಿಟ್ಟು.
ಏನು ಗೊತ್ತಾ, ಇವಾಗ ಟಾರ್ಗೆಟ್ ಏನಂದರೆ ನಿನಗೆ ಡಾಟ್ ಆಡ್ಸೋಕ್ಕೆ ಆಡು, ಇದು ಪರವಾಗಿಲ್ಲ, ನೀನು ಮೇಡಿನ ಕೊಟ್ಟರು ಪರವಾಗಿಲ್ಲ, ಎರಡು ಓವರ್ ರನ್ಸ್ ಬಂದುಬಿಟ್ಟಿದೆ, ಅರ್ಥ ಆಯ್ತಾ? ಆಡು, ಕಾನ್ಫಿಡೆಂಟ್ ಆಡು. ಬಟನ್
I N S captain reporting sir.
ಒಂದು ಡೌಟು, ಓಪನಿಂಗ್ ಸಿಗುತ್ತಾ ಇವತ್ತಾದರೂ ಅಂತ? ಹಾಂ
ದೀಪಕ್ ಅಣ್ಣ ಹೃದಯ ದೊಡ್ಡದಿದ್ರೆ ಸಿಗುತ್ತೆ, ಇಲ್ಲ ಅಂದ್ರೆ ಇಲ್ಲ, ಸಣ್ಣದಿದ್ರೆ ಸಿಗಲ್ಲ.
ಹಾಂ, ನೋಡೋಣ ಏನಾಗುತ್ತೆ ಅಂತ.
ಹೋಗೋಣ.
ಇಲ್ಲ ಬುಲೆಟ್ ಅವರು ಹಿಂಗ್ ಬಂದು ಹೊಸ ಗಾಡಿ ಒಂದು ಒಂದು ಹಳೆ ಗಾಡಿ ಇಲ್ಲಪ್ಪ. ಹಿಂಗೆ ಬಂದ್ಬಿಟ್ಟು ಗಿಡ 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 ಅಂದ್ಬಿಟ್ಟು ಆ ಸೌಂಡ್ಗೆ ಜಾಗ ಬಿಟ್ಬಿಡ್ಬೇಕ ನಾವು. ಸ್ಕೂಲ್ಗೆ ಹೋಗೋ ಮಕ್ಕಳು ಸ್ಕೂಲ್ಗೆ ತಾತಂದ್ರು ಕರ್ಕೊಂಡೋಗಿ ಬರೋ ಅಷ್ಟೊತ್ತಿಗೆ ನಮಗೆ ಭಯ ಆಗುತ್ತೆ ಮನೆಗೆ, ಎಲ್ಲಿ ಬಿದ್ದುಬಿಡ್ತೀವ ಅಂತ. ಆ ಯಾಕಪ್ಪ ಚಿಕ್ಕ ಹುಡುಗರು ಆ ಥರ ಓಡಿಸ್ತೀರಾ, ವಯಸ್ಸಾದವ್ರಿಗೆ ಭಯ ತೋರಿಸಿ ಭಯ ಪಡಿಸ್ತೀರಾ? ಇಲ್ಲ ಗರ್ವ ಅಹಂಕಾರದಲ್ಲಿ ಓಡಿಸ್ತಾನ, ನಾನೇ ಹಣಬಲ ಪಣಬಲ ಅಂತ ಒಂದು ಅರ್ಥ ಆಗಲ್ಲ. ಸ್ಕೂಲ್ಗೆ ಹೋಗೋ ತಾತಂದ್ರು ಮೊಮ್ಮಗಳು ಕರ್ಕೊಂಡೋಗಿ ಬಿದ್ದು ಕೆಳಗೆ ಮುರ್ಕೊಂಬರ್ಬೇಕು ಮೂಳೆ ಅಲ್ವಾ? ಆಮೇಲೆ ಸುಮ್ಮನೆ ಹಾರನ್ ಹೊಡೆಯೋದು, ಬಿ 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 ಅಂತಾನೆ. ಅದು ಏನಂತ ಅರ್ಥ ಆಗಲ್ಲ. ಆದ್ರೆ ಆ ಜಾಗ ಅವನು ಹೋದ್ರೆ ಆಟ ನೋಡು ಹಿಂಗ್ ಅಂತಾನೆ. ಕನ್ಫ್ಯೂಸ್ ಆಗಿ ಇದು ಹೈವೇಸಲ್ಲಿ ಓಡಿಸ್ತೀವ ಇಲ್ಲ ಸಣ್ಣ ರೋಡಲ್ಲಿ ಓಡಿಸ್ತೀವ ಬ್ಯಾಂಗ್ಳೂರಲ್ಲಿ, ಒಂದು ಅರ್ಥ ಆಗಲ್ಲ. ಇಡೀ ಪ್ರಪಂಚ ನಮ್ಮ ಇಂಡಿಯಾ ಫುಲ್ ಟ್ರಾಫಿಕಲ್ಲಿ ಇದೇ ಥರ ಇರ್ತದೆ ಸ್ವಾಮಿ, ಅರ್ಥ ಮಾಡ್ಕೊಂಡು ಓಡಿಸಿ.
Thanks uncle.
Sir phone ಮಾಡ್ಬಿಟ್ಟು ಇವತ್ತು ಕೀಪಿಂಗ್ ಮಾಡ್ತೀಯಾ ಅಂತಂದ್ರೆ, ಸರ್ ಯಾವ ಮ್ಯಾಚ್? ಆಮೇಲೆ ಇವತ್ತು ಮ್ಯಾಚ್ ಇದೆ ಅಂದ್ರು. ಯಾಕೆ ಸರ್ ಮೆಸೇಜ್ ಹಾಕಿಲ್ಲ ಅಂತಂದ್ರೆ, ಇದು ಇಲ್ಲ ನಮ್ಮ ಪ್ಲೇಯರ್ಸೇ ಜಾಸ್ತಿ ಇದ್ರಲ್ಲ ಅದಕ್ಕೆ. ಹೋಗ್ತಾ ಇದ್ದೀರಾ, ಆಲ್ the best, hundred ಹೊಡೀರಿ, next match chance ಸಿಗುತ್ತೆ ಲೀಗಲ್ಲಿ.
Opening ಇನ್ನ ಕನ್ಫರ್ಮ್ ಆಗಿಲ್ಲ, ದೀಪಕ್ ಅಲ್ಲಿ ಹೇಳ್ಬೇಕು.
ನಾವು ಓಪನರ್ ಯಾರು ಇಲ್ಲ ಅಲ್ಲ ಬೇರೆ.
ಯಾರು ಹೇಳಿದ್ದು?
ಇವತ್ತು ಮ್ಯಾಚ್ ವಿನ್ ಆಗೋ ಚಾನ್ಸಸ್ ಇದೆ, ಕೀಪಿಂಗ್ ನಾನು ಮಾಡ್ತಾ ಇದ್ದೀನಿ ಅಷ್ಟೇ.
ಹಾಯ್ ಹಲೋ ನಮಸ್ಕಾರ, I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಆಡ್ತಾ ಇರೋ ಮ್ಯಾಚ್ ಬಂದು ಫಿಫ್ಟಿ ಓವರ್ಸು. ಗ್ರೌಂಡ್ ಹೆಸರು ಬಂದು ಸ್ಕಂದ ಗ್ರೌಂಡ್ ಅಂತ. ಬನ್ನಿ ಟಾಸ್ಗೆ ಹೋಗೋಣ.
ಹಂಡ್ರೆಡ್ ಬಾಲ್ಸ್ ಆಡಿ ಪರ್ವಾ, ಸಿಕ್ಕಿರೋ ಆಪರ್ಚುನಿಟಿ ಯೂಸ್ ಮಾಡ್ಕೊಳ್ಳಿ. ಹಂಡ್ರೆಡ್ ಬಾಲ್ಸ್ ಆಡಿ, ಐವತ್ತು ಓವರ್ ಕಂಪ್ಲೀಟ್ ಮಾಡಬೇಕು. ಐವತ್ತು ಓವರ್ ಮತ್ತೇನೋ ಕಂಪ್ಲೀಟ್ ಮಾಡಿಲ್ಲ ಅಂತಂದರೆ ಯಾರಿಗೂ ಚಾನ್ಸ್ ಇಲ್ಲ. ನಾನು ಲೀಗಲ್ಲಿ ಹೇಳ್ತಾ ಇದ್ದೀನಿ, ಆಡಬೇಕು, ಐವತ್ತು ಓವರ್ ಆಡಬೇಕು. ಬೌಂಡ್ರೀಸು ಸಿಂಗಲ್ ಡಬಲ್ ಬರುತ್ತೆ. ಓವರ್ಗೆ ಮೂರು ರನ್ನು, ಮೂರರಿಂದ ನಾಲ್ಕು ರನ್ ಟಾರ್ಗೆಟ್ ಮಾಡಿ ಸಾಕು. Three to four runs enough. Stay in the wicket, don't give you wicket easily. Okay, stay in the wicket, understood? ಸ್ಪಿನ್ನರ್ಸ್ಗೆ first of all ಸ್ಪಿನ್ನರ್ಸ್ಗೆ ಈ ವಿಕೆಟಲ್ಲಿ we have already played three four matches, you don't get cut because you have extra bounce. Okay, medium pacers you don't get this drive, down drive you don't get, ಕೆಳಗಡೆ ಸಿಗಲ್ಲ. ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡು ಆಡಿ ಅಷ್ಟೇ. ನಿಂತಾಡಿ, ನಿಂತ್ಕೊಳ್ಳಿ, ಸಿಂಗಲ್ ಡಬಲ್ ಓಡ್ತಾ ಇರಿ, ಆಟೋಮೆಟಿಕ್ ಬರುತ್ತೆ. ಯೂಸ್ ಮಾಡ್ಕೊಳ್ಳಿ ಆಪರ್ಚುನಿಟಿ ಯಾರ್ಯಾರಿಗಿದೆಯೋ ಅವ್ರು ಯೂಸ್ ಮಾಡ್ಕೊಳ್ಳಿ. ಲೀಗಿಗೆ ಮುಂಚೆ ರೆಡಿ ಆಗ್ತೀರಾ. ಚೆನ್ನಾಗಿದೆ ಅವ್ರದ್ದು ಟೀಮ್, ಚೆನ್ನಾಗಿದ್ದಾರೆ, ಎಲ್ಲ ಯಂಗ್ಸ್ಟರ್ಸ್ ಇದ್ದಾರೆ, ಅವರು ಚೆನ್ನಾಗಿ ಜೋಶಲ್ಲಿ ಆಡ್ತಾರೆ. ನಮಗೂ ಅದೇ ಇನ್ನು ಬೇಕಾಗಿರೋದು, ಟಫ್ ಟೀಮ್ ಮೇಲೆ ಹೊಡಿಬೇಕು. ಆಯಿತಾ? ಐವತ್ತು ಓವರ್ ಆಡೋಣ, ಚಲೋ ಎಂಜಾಯ್ ಮಾಡೋಣ ಅಷ್ಟೇ. ಸ್ವಲ್ಪ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಮಾತಾಡೋಣ ಬ್ಯಾಟಿಂಗ್ ಟೈಮಲ್ಲಿ. ಒಬ್ಬೊಬ್ಬರು ಒಂದೊಂದು ಕಡೆ ಕೂತ್ಕೊಂಬಿಡಿ, ಅವಾಗ ಅವಾಗ ನೀರು ತೊಗೊಂಬಂದು ಕೊಡ್ತಾಯಿರಿ ಅಷ್ಟೇ, ಎಂಜಾಯ್ ಮಾಡೋಣ.
ಟರ್ನ್ ಆಗ್ತಾ ಇದೆಯಾ? ಸಿದ್ಸಿದಾನ?
ಸ್ವಲ್ಪ ಸ್ವಲ್ಪ ಟರ್ನ್ ಅಷ್ಟೇ, ಸಿಕ್ಸ್ ಇದಾಗ್ತಾನೆ ಅವನು ಟರ್ನ್ ಆಗ್ತದೆ, ಜೋರ್ ಜೋರಾಗಿ ಆಗ್ತಾನೆ, ಅಷ್ಟೊಂದಿಲ್ಲ, ಎರಡು ಆಗ್ತಾನೆ.
ಹ್ಞೂ ಹ್ಞೂ ಇವಂದು ಅಷ್ಟಿಲ್ವಾ? ಚೆಕಿಂಗ್ ಲೆಗ್
ನೆಕ್ಸ್ಟ್ ಏನು ಮಾಡೋಣ?
ಅಷ್ಟೇ ಹಾಡು.
ತಮ್ಮನೇ ಹೇಳಲ್ಲ ಬೌಲಿಂಗ್ ಆಕ್ಷನ್ ಇದು ಮಿಸ್ ಮಾಡಬೇಡಿ ವಿಡಿಯೋ
ಈಗ ಇದು ಒಂದು ಆಗ್ಲೇಬೇಕಾಯ್ತು.
ಹಾಕ್ತೀನಿ ಹಾಕ್ತೀನಿ.
ಅಲ್ಲಿ ಫಸ್ಟ್ ಟೆನ್ ಸೆಕೆಂಡ್ ಪ್ರೋಮೋ ಇರುತ್ತಲ್ಲ ಅದರಲ್ಲಿ
ಈಗ ಅವರದೊಂದು ಫೋಟೋ ತೆಗೀರಿ, ಫೋಟೋ ತೆಗಿ, ಫೋಟೋ ತೆಗಿ, ಕವರ್ ಪೇಜ್ ಮಾಡಿ.
ಲಿಂಕ್ ಪೂರ ಶೇರ್ ಮಾಡ್ಕೊಡವ.
ಏ ಯೂಟ್ಯೂಬ್ ಕ್ರಿಕೆಟ್ ಆಲ್ರೌಂಡರ್ ಏಯ್ಟೀನ್ ಪೂರಾ ಸಬ್ಸ್ಕ್ರೈಬ್ ಮಾಡ್ಪ್ಲೆ. ರಶ್ಮಿತ್ ಬಾಯ್ ಕವರ್ ಪೇಜ್ ಕವರ್ ಪೇಜ್ ಒಂದೇ ಮಾಡೋಡು ಮೋನೆ.
ಇವತ್ತು ಫುಲ್ ಸಬ್ಸ್ಕ್ರೈಬರ್ ಆಗ್ತಾರೆ ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ಫಸ್ಟ್ ಪ್ರೋಮೋದಲ್ಲಿ ಇದೇ ಇರ್ಬೇಕು, ಹಿಂಗ್ ಬಂದು ಹಿಂಗೆ ಹಾಕಾಗ
ಇದು ಇದು ಬೇಕೇ ಏನಾಗುತ್ತೆ, ಇದು ಬೇಕೇ ಬೇಕು.
Wait on wait on wait on. No ball ಇಲ್ವಾ? ಹಾಂ, ಇಲ್ಲಿ ಹೊಡಿತಾ ಇದ್ದೀನಿ ಗುರು. ಅಷ್ಟೇ, ರನ್ಸ್ ಬರೋದು ಸ್ಟಾರ್ಟ್ ಆದರೆ ಏನು ಗೊತ್ತಾ, ಲೈನ್ ಲೆಂತ್ ಅವ್ರು ಅಲ್ಲಿ ಇಲ್ಲಿ ಆಗ್ತಾರೆ, ಅವ್ರಿಗೆ ಸೆಟಲ್ ಆಗಿಬಿಡಬಾರ್ದು, ಅರ್ಥ ಆಯ್ತಾ? ಹಾಡು, ನೀನು ರೊಟೇಟ್ ಮಾಡಿ, ನಾನು ಸಿಕ್ಕರೆ ಕೊಡ್ತಾ ಇರ್ತೀನಿ. ಹಾಡು.
ಆಗಲ್ಲ ಬಾ ಬಾ ಇನ್ನೊಂದು ಬಾ. ಹೋಯ್ತು ಬಿಡು ಅಷ್ಟೇ. ಹಾಡು ವೆಯ್ಟ್ ಆನ್. ಏನು ಗೊತ್ತಾ, ಇವಾಗ ಟಾರ್ಗೆಟ್ ಏನಂದರೆ ನಿನಗೆ ಡಾಟ್ ಆಡ್ಸೋಕ್ಕೆ. ಹಾಡು ಇದು ಪರವಾಗಿಲ್ಲ, ನೀನು ಮೇಡಿನ ಕೊಟ್ಟರು ಪರವಾಗಿಲ್ಲ. ಎರಡು ಓವರ್ ರನ್ಸ್ ಬಂದುಬಿಟ್ಟಿದೆ, ಅರ್ಥ ಆಯ್ತಾ? ಹಾಡು ಕಾನ್ಫಿಡೆಂಟ್ ಆಗ. ಪಾರ್ಟ್ನರ್ಶಿಪ್ ಚೆನ್ನಾಗಿದೆ, ವಿಕೆಟ್ ಕೊಡೋದು ಬೇಡ.
ಮಧ್ಯಮ ನಿಲ್ಸು.
ಇದೇ ಇದೇ ಗಾಳಿಗೆ ಗಾಳಿಗೆ.
Oh yes.
Your attention please. Here we meet once again.